ಹಾಯ್ ಎಲ್ಲ ನನ್ನ ಕನ್ನಡಿಗರಿಗೆ ನಮಸ್ಕಾರ. ನಾನಿವತ್ತು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ MD ಕೋಟೆ ಗ್ರಾಮದಲ್ಲಿರುವ ಒಂದು ದೇವಸ್ಥಾನದ ಬಗ್ಗೆ ಕೆಲವು ಮಾಹಿತಿಗಳನ್ನು ನಿಮಗೆ ತಿಳಿಸುತ್ತೇನೆ. ಈ ದೇವಸ್ಥಾನವು ಸುಮಾರು 10 ಅಥವಾ 11ನೇ ಶತಮಾನದ ದೇವಸ್ಥಾನವಾಗಿದೆ ಎಂದು ಹೇಳುತ್ತಾರೆ. ಆದರೆ ಈ ದೇವಸ್ಥಾನದ ಕಾಲಾವಧಿ ಸರಿಯಾಗಿ ತಿಳಿದು ಬಂದಿಲ್ಲ. ಈ ದೇವಸ್ಥಾನವು ಒಂದು ಹೊಯ್ಸಳರ ಕಾಲದ ದೇವಸ್ಥಾನವಾಗಿದೆ ಎಂದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಹೊಯ್ಸಳರ ಶೈಲಿಯಲ್ಲಿ ಹಲವು ಕುರುಹುಗಳು ಸಹ ಈ ದೇವಸ್ಥಾನದಲ್ಲಿ ನಾವು ಕಾಣಬಹುದು. ಹೊಯ್ಸಳರು ಹೆಚ್ಚಾಗಿ ಸಣ್ಣ ಸಣ್ಣ ಮಂಟಪಗಳು ಮತ್ತು ಬಳಪದ ಕಲ್ಲನ್ನು ಬಳಸಿಕೊಂಡು ದೇವಾಲಯಗಳನ್ನು ನಿರ್ಮಿಸುತ್ತಿದ್ದರು. ಈ ದೇವಸ್ಥಾನದಲ್ಲಿ ಹೊಯ್ಸಳರ ಲಾಂಛನದಲ್ಲಿರುವ ಹುಲಿಯ ಚಿತ್ರವೂ ಕೂಡ ಈ ದೇವಸ್ಥಾನದಲ್ಲಿ ಕೆತ್ತಲಾಗಿದೆ. ಕ್ರಿಸ್ತಶಕ 1050ರಿಂದ 1355ರವರೆಗೆ ಆಳ್ವಿಕೆ ಮಾಡಿದರು. ಹಾಗಾಗಿ ಈ ದೇವಸ್ಥಾನ 10 ಅಥವಾ 11ನೇ ಶತಮಾನದಾಗಿರಬಹುದು ಎಂದು ಊಹಿಸಲಾಗಿದೆ. ಆದರೆ ಈಗ ಈ ದೇವಸ್ಥಾನದಲ್ಲಿ ಯಾವುದೇ ದೇವರ ವಿಗ್ರಹವೂ ಇಲ್ಲ. ಹಾಗಾಗಿ ಈ ದೇವಸ್ಥಾನವು ಚಾಲ್ತಿಯಲ್ಲಿಲ್ಲ. ಈ ದೇವಸ್ಥಾನದ ಬಗ್ಗೆ ಕೆಲವರು ಹೇಳುವ ಹಾಗೆ ದೇವಸ್ಥಾನ ಒಳಗಡೆ ಒಂದು ಬಾವಿ ಇತ್ತು. ಮೇಲಿಂದ ಒಂದು ಗಂಟೆಯನ್ನು ನೇತು ಹಾಕಲಾಗಿತ್ತಂತೆ. ಪೂಜಾರಿಯು ಅದನ್ನು ಹಿಡಿದುಕೊಂಡು ಬಾವಿಯನ್ನು ದಾಟಿ ನಂತರ ದೇವರ ಪೂಜೆ ಮಾಡಬೇಕಿತ್ತಂತೆ ಎಂದು ಹಿರಿಯರು ಹೇಳುತ್ತಾರೆ. ಈಗ ಆ ಬಾವಿ ಮುಚ್ಚಲಾಗಿದೆ. ಈ ದೇವಸ್ಥಾನವು ಈಗ ಅಳಿವಿನಂಚಿನಲ್ಲಿದೆ. ಏನೇ ಇರಲಿ, ಆಗಿನ ಕಾಲದ ದೇವಸ್ಥಾನಗಳು ಮತ್ತು ಅವರ ಕಲೆ ಮತ್ತು ನೈಪುಣ್ಯತೆಗೆ ನಮ್ಮದೊಂದು ಸಲಾಂ. ಇದಿಷ್ಟು ಮದಕರಿ ನಾಯಕನ ಕೋಟೆಯಲ್ಲಿರುವ ದೇವಸ್ಥಾನದ ಇತಿಹಾಸವಾಗಿದೆ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.